ಅದಕ್ಕೆ ನನಗೆ ಸಂಗೀತದಷ್ಟೊಂದು ಟಾನಿಕ್ ಬೇರೆ ಯಾವುದೂ ಇಲ್ಲ. ಮತ್ತು ಇನ್ನೊಂದು ಭಾವೈಕ್ಯಕ್ಕೆ ಪೂರಕ, ಭಾವೈಕ್ಯತೆಗೆ ಇರ್ರೆಸ್ಪೆಕ್ಟಿವ್ ಆಫ್ ನೀವು ಹಾಡಲಿಕ್ಕೆ ಶುರು ಮಾಡಿ ನಿಮಗೆ ಜಾತಿ ಗೀತೆಯಲ್ಲಿ ನೆನಪಿಗೆ ಬರ್ತದೆ. ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಹೆಮ್ಮಯ್ಯ ಗಣನಾಥನ, ಇದನ್ನು ಎಷ್ಟೋ ಜನ ಕಮ್ಮಗೊಲ್ಲನ ಅಂತ ಹೇಳಿಬಿಡ್ತಾರೆ.
ಹೌದೌದು, ಅಪಭ್ರಂಶಗೊಳಿಸ್ತಾರೆ.
ಆ ಕಮ್ಮಗೋಲ ಅಂದರೆ ಮನ್ಮಥ, ವೈರಿ ಯಾರು? ಶಿವ. ಅವನ ಸುತನಾದ ಗಣ ಹೆಮ್ಮಯ್ಯ ಗಣನಾಥನೇ ವಾತಾಪಿ ಗಣಪತಿಂ ಭಜೆ. ದಿಂತ ದಿಂತ ದಿನ ದಿಂತ ಮೃದಂಗ ತಬಲ ಜೊತೆ ಕೇಳುವಾಗ ಡಿಶ್ ಡಿಶ್ ಅಂತ ಅದಕ್ಕೆ ಹಾಕಿದ್ದಾರೆ. ಆರಾಧಿಸುವೆ ಮದನಾರಿ ಆದರಿಸು ನೀ ದಯೆ ತೋರಿ. ನನಗೆ one of my favourite song ಇದು, ಫೇವ್ರೆಟ್ ಸಾಂಗ್ಸ್ ಇದು. ಇದು ಎಲ್ಲೆಲ್ಲೂ ಸಂಗೀತ ಸುಮಾರು ಇದೆ ಇದನ್ನದು. ನಾ ಹಾಡ್ತಾ ಇದ್ದೇನೆ, ನಾನು ಹೀಗೆ ಅನುಭವಿಸ್ಕೊಂಡು ಹಾಡ್ತಾ ಇದ್ದೇನೆ ಹಾಡ್ತಾ ಇದ್ದೇನೆ ಹಾಡ್ತಾ ಇದ್ದೇನೆ ಕಣ್ಣು ತೇ ಸ್ವಲ್ಪ ದಿನ ಹೀಗೆ ನೋಡ್ತೇನೆ, ಒಂದು ದಿವ್ಯವಾದ ಪ್ರಭೆ ಕಂಡಾಗಾಯ್ತು ನನಗೆ. ನೋಡುವಾಗ ರಾಜ್ಕುಮಾರ್. ಸಂಗೀತ ನನಗೆ ಒಂದು ಹೃದಯದ ಭಾಷೆಯಾಗಿದೆ. ನನಗೆ ಬರೇ ಸಂಗೀತ ಅಂದರೆ ಒಂದು ಜನರಿಗೆ ಸಂತೋಷ ಕೊಡುವಂಥ ಒಂದು ಅದ್ಭುತ ಮಾಧ್ಯಮ. ಮತ್ತು ಮೂಲಕ್ಕೆ ಹೋದರೆ ನಮ್ಮ ನಾವು ಯಾರು ನಾವು ಯಾರು ಅಂತೆಲ್ಲ ಒಂದು ಒಂದು ಪ್ರಶ್ನೆ ಎಲ್ರಿಗೂ ನಮ್ಮ ಸ ಸನಾತನ ಧರ್ಮದಲ್ಲಿ ಅದೇ ಅಲ್ಲ ಮುಖ್ಯ, who am I. ಅದನ್ನು ನೋಡ್ತಾ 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 ಭಗವಂತನ ಸೇರ್ಲಿಕ್ಕಿರುವಂಥ ಮಾಧ್ಯಮ.
ಆ ಹುಡ್ ಆ ಹುಡುಕಾಟದಲ್ಲೇ ಸಾವಿರಾರು ವರ್ಷಗಳನ್ನು ಕಳೀತಾ ಬಂದಿದ್ದೇವೆ ಅದೇ ಹುಡುಕಾಟದಲ್ಲಿ. ಆ ಪ್ರಶ್ನೆಗೆ ಇನ್ನೂ ಇದಮಿತ್ತಮ್ ಅನ್ನುವಂಥ ಯಾವ ಪ್ರಶ್ನೆ ಉತ್ತರವೂ ಸಿಕ್ಕಿಲ್ಲ.
ಆನ್ಸರ್ ಸಿಗಲಿಲ್ಲ ನೋಡಿ. ನಿಮ್ಮ ಮಾತು ಕೇಳೋದೇ ಖುಷಿ ನನಗೆ, ನೀವೇ ಜಾಸ್ತಿ ಮಾತಾಡಿದ್ರೆ ಖುಷಿ ನನಗೆ. ಅಂದರೆ ಏನಂದರೆ ಆ ಹುಡುಕಾಟ ಇದೆಯಲ್ಲ, ಏನಿದು ಪ್ರಪಂಚ, ಏನು ಆದ್ಯಂತರಹಿತವಾದ ಒಂದು ಪರಬ್ರಹ್ಮ ಚೈತನ್ಯಕ್ಕೆ ನಾವು ಕೊನೆಗೂ ಶರಣಾಗಲೇಬೇಕು, ಬೇರೆ ಸಿಗುವುದಿಲ್ಲ. ಅದು ನಿರಾಕಾರ ಅಂತ ನಾವು ಹೇಳ್ಬೋದು, ತತ್ವಮಸಿ ಅಂತಲೂ ಮತ್ತೆ ಅದಕ್ಕೆ ಬರ್ಬೋದು, ನಾವು ನಾವು ಅದರದ್ದು ಸ್ವರೂಪ ಅಂತಲೂ ಬರ್ಬೋದು. ಆ ಆ ಒಂದು ಆತ್ಮ ಸಾಕ್ಷಾತ್ಕಾರ ಅಂತ ಹೇಳೋ ವಿಷಯ ಚಿಕ್ಕವನಾಗಿ ಯಾಕೋ ಏನು ಗೊತ್ತಿಲ್ಲದಿದ್ದ ಸಮಯದಲ್ಲೂ ಕೂಡ ಆತ್ಮ ಸಾಕ್ಷಾತ್ಕಾರ ಆತ್ಮ ಸಾಕ್ಷಾತ್ಕಾರ ಆತ್ಮ ಸಾಕ್ಷಾತ್ಕಾರ, ನಾನು ಏನು ಅಂತ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು ತಿಳ್ ಮೂಲ ಏನು ಅಂತ ತಿಳ್ಕೊಳ್ಬೇಕು ಅಂತೇಳಿ ಸಂಗೀತ ಅದ ಹುಡುಕಾಟ ಅಷ್ಟೇ. ನಮಗೆಲ್ಲ ಹುಡುಕಾಟ, ನಾವೆಲ್ಲ ಈ ಲೆವೆಲಲ್ಲಿ ಇದ್ದೀವಿ, ಅದು ಆ ಲೆವೆಲಿಗೆ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಬಟ್ ಸಂಗೀತ ಹೆಲ್ಪ್ ಮಾಡ್ತದೆ ಸ್ವಲ್ಪ. ಯಾವುದೋ ಒಂದು ಟೈಮ್ನ ಹಾಡ್ತಾ ಹಾಡ್ತಾ ಯಾವುದೋ ಟೈಮಲ್ಲಿ ಏನೋ ಒಂದು ದೇವ್ ಅದು ದೇವ್ರಲ್ಲೇ ಹೇಳ್ಬೇಕಂತ ಅಲ್ಲಿ ಒಂದು ಮರ್ಜಾಗಿ ಬಿಡ್ತಿ ಬಿಡ್ತೀವಿ ನಾವು ಯಾವುದೋ ಒಂದು ಹಾಡು ಹಾಡ್ತಾ ಇದ್ದಾಗ. ಅದು ಕೆಲವೇ ಕ್ಷಣದಲ್ಲಿ ಆ ಅನುಭವ ಸಿಗ್ತದೆ. ಅದ್ರಲ್ಲಿ ಯಾವುದೋ ರಾಗ ಹಾಡ್ತಾ ಇರುವಾಗಿರ್ಬೋದು.
ಒಟ್ಟಲ್ಲಿ ಈ ಸಂತೋಷ ಇದೆಯಲ್ಲ, ಇದರಲ್ಲಿ ಪರಬ್ರಹ್ಮ ಸ್ವರೂಪವನ್ನು ಕಂಡುಕೊಳ್ಬೇಕು ಅಂತಷ್ಟೇ. ಈ ಸಂತೋಷ ಪ್ರತಿ ಕ್ಷಣವೂ ಖುಷಿಯಲ್ಲಿರೋದಕ್ಕೆ ಪ್ರಯತ್ನ ಮಾಡೋಣ. ಪ್ರತಿ ಕ್ಷಣ ಸಂತೋಷ, ಯಾರಿಗಿಲ್ಲ ಕಷ್ಟ ಸುಖ ಎಲ್ರಿಗೂ ಇದ್ದಿದ್ದೆ ಅಲ್ವಾ. ಬೇವು ಬೆಲ್ಲದ ಬದುಕಲ್ಲಿ ಭಗವಂತಂತ ಏನು ಕೇಳ್ಕೊಳ್ಬೋದು ಅಂತಂದರೆ, ಭಗವಂತ ಬೇವು ಇದ್ದೇ ಇರ್ತದೆ, ಅದರ ಕಹಿಯನ್ನು ಅರಗಿಸಿಕೊಳ್ಳುವ ಶಕ್ತಿಯನ್ನು ಕೊಡು ನನಗೆ ಅಂತ ಅಷ್ಟೇ.
ಹೌದು.
ಬೆಲ್ಲ ಹೆಚ್ಚಿರಲಿ ಅಂತ ಪ್ರಾರ್ಥನೆ ಮಾಡ್ಬೋದು ಅಷ್ಟೇ. ಬೇವು ಬೆಲ್ಲದ ಬದುಕೆ ಸಾಕು. ನಮ್ಮ ನಗುಮುಖ ಮಾತ್ರ ಕಾಣುತ್ತೆ ಜನರಿಗೆ, ಅದು ಒಳಗಿನ ತಾಕಲಾಟ, ಒಳಗಿನ ದುಗುಡ ದುಮ್ಮಾನ ಅದು ಎಲ್ರಿಗೂ ಇದ್ದಿದ್ದೆ, ಎಲ್ಲರೂ ಅನುಭವಿಸುವಂಥದ್ದು. ಎಷ್ಟೋ ಸಲ ಮನಸ್ಸು ಡಿಪ್ರೆಷನಿಗೆ ಹೊದ್ದು ಇದೆ ನಮಗೆ, ಇಲ್ಲ ಅಂತಲ್ಲ. ಆದರೆ ಅದನ್ನು ಮೀರಿ ಈ ಸಂಗೀತ ನಮಗೆ ಅದನ್ನು ಮೀರಿ ಮುಂದೆ ಏನೋ ಸಾಧನೆ ಮಾಡೋದಕ್ಕೆ ನಮಗೆ ಸಂಗೀತ ಹೆಲ್ಪ್ ಮಾಡಿದಂತ
ಸಂಗೀತ ಕೊನೆಗೂ ನಿಮ್ಗೆ ಏನನ್ನು ಕೊಟ್ಟಿದೆ?
ಒಂದು ಅದೇ ನನಗೆಲ್ಲವನ್ನೂ ಕೊಟ್ಟ ಸಂಗೀತ ಹತ್ರ. ನಾನು ಒಂದು ವಿಶೇಷವಾಗಿ ಹೇಳಬೇಕಾದ್ರೆ ನನ್ನ ಜೀವನೋತ್ಸಾಹಕ್ಕೆ, ನನ್ನ ಒಂದು ಬದುಕಿನಲ್ಲಿ, ಯಾಕಂದ್ರೆ ನಾನು ಹೇಳ್ತೇನೆ, ನಾನು ವಿತ್ ಆಲ್ ಡಿಫಿಕಲ್ಟೀಸ್ ನಾವು ಯಾವತ್ತೂ ಜೀವನೋತ್ಸಾಹ ಕಳ್ಕೊಳ್ಬಾರ್ದು ಅಂತ. ಅದಕ್ಕೆ ನನಗೆ ಸಂಗೀತದಷ್ಟೊಂದು ಟಾನಿಕ್ ಬೇರೆ ಯಾವುದೂ ಇಲ್ಲ. ಮತ್ತು ಇನ್ನೊಂದು ಭಾವೈಕ್ಯಕ್ಕೆ ಪೂರಕ, ಭಾವೈಕ್ಯತೆಗೆ ಇರ್ರೆಸ್ಪೆಕ್ಟಿವ್ ಆಫ್ ನೀವು ಹಾಡಲಿಕ್ಕೆ ಶುರು ಮಾಡಿ ನಿಮಗೆ ಜಾತಿ ಗೀತೆಯಲ್ಲಿ ನೆನಪಿಗೆ ಬರ್ತದೆ, ಎಂಥದ್ದು ಬರೋದಿಲ್ಲ ಸರ್. ನನಗೆ ಅದು ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರವೂ ಇರ್ಬೋದು. ನಾನು ಮೊದಲಿಂದಲೂ ಜಾತಿ ಗೀತೆ ನೋಡುವವನಲ್ಲ, ಎಲ್ಲರನ್ನ ಪ್ರೀತಿಯಿಂದ ನೋಡ್ತೇನೆ. ಆ ಪ್ರೀತಿಯಿಂದ ನೋಡುವ ಮನೋಧರ್ಮ ನನ್ನಲ್ಲಿ ಸಹಜವಾಗಿ ಬಂದದ್ದಕ್ಕೆ ಸಂಗೀತವು ಪೂರಕ ಆಗಿದೆ, ವಿಶೇಷವಾಗಿ ಪೂರಕ ಆಗಿದೆ. I love all, irrespective of caste, creed, religion, everything, I love all. ನಿಜವಾಗಿ ಹೇಳ್ತೇನೆ, ಇದೇನು ಸುಮ್ಮನೆ ಒಂದು ಕ್ಲೀಶೆಯಾಗಿ ಹೇಳೋದಲ್ಲ ನಾನು. ಈ ಕ್ಷಣ ಸತ್ಯ, ನೆಕ್ಸ್ಟ್ ಮಿನಿಟ್ ಗೊತ್ತಿಲ್ಲ ನಮಗೆ, ಏನು ಬೇಕಾದರೂ ಆಗ್ಬೋದು ನಮಗೆ. ಈ ಕ್ಷಣವನ್ನು ಖುಷಿಯಿಂದ ಕಲಿ ಎಲ್ಲ ನಾವು ಸಂತೋಷ ಪಡೋಣ, ಅದು ವೆರಿ ಇಂಪಾರ್ಟೆಂಟ್. ನಾವು ಸಂತೋಷ ಪಡೋಣ, ಇನ್ನೊಬ್ಬರು ಸಂತೋಷ ಪಡುವಾಗ ನೋಡಿಕೊಳ್ಳೋಣ, ಸಂತೋಷ ಹಂಚಿಕೊಳ್ಳೋಣ. ಸಂತೋಷ ಹಂಚಿಕೊಂಡಷ್ಟು ಹೆಚ್ಚಾಗ್ತದಲ್ವ ಗಣಪತಿಯವರೇ? ಇದು ಇದನ್ನು ನಾವು ಹೇಳಲಿಕ್ಕೆ ಸುಲಭ.
ಕರೆಕ್ಟ್.
ಎಲ್ಲಿ ಹೋದರೂ ಒಂದು ಸಂಘರ್ಷ, ಎಲ್ಲಿ ಹೋದರೂ ತ ಎಲ್ಲಿ ನೋಡಿ ನಮ್ಮ ಮಕ್ಕಳಿಗೆ ನಾವು ಯಾರನ್ನು ರೋಲ್ ಮಾಡೆಲ್ ಆಗಿ ಕೊಡೋದು ಅಂತ ಹೇಳುವಂಥ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ ನಿಜವಾಗಿದ್ದು.
ಹೌದು.
ಆದರೆ
ನಮ್ಮ ಮನೆ ನಮ್ಮ ಮನಸ್ಸು ನಮ್ಮದಾಗಿಲ್ಲ ಇವತ್ತು.
ಆ ಥರ ಕರೆಕ್ಟ್ ಹೇಳಿದ್ರಿ ನೀವು. ಬಿಡಿ, ನೀವು ಪತ್ರಕರ್ತರಾಗಿ ಒಬ್ಬ ಸಹೃದಯಾಗಿ ಜೀವನ ನೋಡಿದ್ದೀರಿ ನೀವು, ದೊಡ್ಡ ಒಂದು ಅನುಭವ ನಿಮ್ಮ ಹತ್ರ ಇದೆ. ನಹಿ ಜ್ಞಾನೇನ ಸದೃಶ ಅಂತ ಬಹುಶಃ ನಿಮ್ಮಂಥವ್ರು ನೋಡಿ ಹೇಳಬೇಕು ನಾನು, ಅಷ್ಟಿದೆ ನಿಮ್ಮ ಹತ್ರ ವಿಷಯಗಳು. ನನಗೆ ಕಾಣೋದಷ್ಟೇ, ನಾವೇನು ಮಾಡ್ಬೋದಪ್ಪ? ನೀವು ಮೂಲ ಹೋದರೆ ಪರಬ್ರಹ್ಮ ಸಚ್ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಎಲ್ಲಿಗೆ ಬೇಕಾದ್ರೂ ಹೋಗೋಣ. ಲೌಕಿಕದಲ್ಲಿ ಅಟ್ಲೀಸ್ಟ್ ಅದರ ಒಂದು ಅನುಭವ ನಾವು ಪಡ್ಕೊಳ್ಳೋಣ. ಎಲ್ಲರೂ ಪ್ರೀತಿಯಿಂದ ನೋಡಿದರೆ ಅದೇ ಸಾರ್ಥಕ ಅಂತ ಕಾಣ. ನಿಮ್ಮಿಂದ ನನ್ನ ಅಪ್ಪ ಅಮ್ಮ ಹೇಳಿಕೊಟ್ಟ ಜೀವನದಲ್ಲಿ ನಾನು ಬಾಳ್ತಿದ್ದಷ್ಟೇ. ಒಬ್ಬರಿಗೆ ಸಾಧ್ಯ ಆದರೆ ಸಂತೋಷ ಕೊಟ್ಟರೆ ಅದು ಸಾರ್ಥಕ, ಇಲ್ಲ ಸುಮ್ಮನೆ ಇದ್ದರು ಇನ್ನೊಬ್ಬರ ಒಂದು ಉಪದ್ರ ಕೊಡದಿದ್ದರೆ ಸಾಕು, ನನ್ನ ಜೀವನ ಅಷ್ಟಾದರೂ ಒಂದು ಸಹನೀಯ ಅಂತ ಕಾಣ್ತದೆ ನನಗೆ.
ಹೌದೌದು, ಉಪದ್ರವ ಕೊಡ್ಲಿಕ್ಕೆ.
ಏನೋ ಸಂಗೀತ ನನಗೆ ಎಲ್ಲವನ್ನೂ ಕೊಟ್ಟಿದೆ ಗಣಪತಿಯವರೇ. ವಿಶೇಷವಾಗಿ ನನ್ನನ್ನು ನಾನು ಅರಿತುಕೊಳ್ಳುವುದಕ್ಕೆ ಮತ್ತು ಜನರನ್ನು ಪ್ರೀತಿಯಿಂದ ನೋಡೋದಕ್ಕೆ ಅದು ಒಂದು ಭಾವೈಕ್ಯತೆಯ ಸಾಧನ ಆಗಿ ನನಗೆ ಬಂದಿದೆ. Music is always divine and is a language of my heart. ನನ್ನ ಹೃದಯದ ಭಾಷೆ ಸಂಗೀತ.
ಮತ್ತು ಒಂದು ಸಹಜತೆಯನ್ನು ನನಗೆ ಜನ್ ಜೀವನದಲ್ಲಿ ಕೊಟ್ಟಿದೆ. ನಾನು ಹೇಳೋದು ಕೃತಕವಾಗಿ ಜೀವನ ಮಾಡಿ ಏನೂ ಪ್ರಯೋಜನ ಇಲ್ಲ. ಈಗ ಹೀಗೆ ಮಾತಾಡಿದ್ರೆ ಹೋ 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 ಅಂತ ಮಾತಾಡಿ ಕೃತಕ ಮಾಡಿ ಯಾಕೆ ಯಾಕೆ? ಸಹಜವಾಗಿರಿ, ನಿಮ್ಮ ವ್ಯಕ್ತಿತ್ವಕ್ಕೆ ಸಹಜವಾಗಿರಿ, ಪ್ರೀತಿಯಿಂದ ಇರಿ. ಬದುಕಿನಲ್ಲಿಯೂ ಸಹಜತೆ ಇರಲಿ, ಸಂಗೀತದಲ್ಲೂ ಸಹಜತೆ ಇರಲಿ. ನೀವು ಸಂಗೀತದಲ್ಲೂ ಅಷ್ಟೇ, ಏನೋ ಮಾಡಬೇಕು ನಾನು ಅಂತ ಮಾಡಿದ್ರೆ ಬರೋದಿಲ್ಲ ಅದು. ನೀವು ಜೇಸುದಾಸ್ ಆಗ್ಲಿಕ್ಕೆ ಆಗೋದಿಲ್ಲ, ನೀವು ಬಾಲಮುರಳಿ ಆಗಿ ಎಸ್ ಪಿ ಆಗ್ಲಿಕ್ಕೆ ಆಗೋದಿಲ್ಲ, ನೀವು ಶಶಿಯಾಗಿರಿ.
ಇಲ್ಲ, ಹೌದು,
ನೀವೇನು ಕೊಡ್ಬೋದು ಜನರಿಗೆ, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ.
ಸಂಗೀತಕ್ಕೆ ನೀವೇನು ಕೊಟ್ರಿ?
<laughs> ನನಗೆ ಅದು ನನಗೆ ಇದು ಇದು ನಾನು ಮಾಡಿದ್ದು ಅಂತ ಸಂಗೀತದಲ್ಲಿ ಯಾವುದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಕೆಲವು ಹಿರಿಯರು ಮಾಡಿದ್ದನ್ನು ಕಲ್ತ್ಕೊಂಡು ನಾನು ಹೇಳೋದಾದರೆ, ನಾನು ಅನು ಅಳವಡಿಸಿಕೊಳ್ಳುವಂಥ ಕೆಲವು ವಿಷಯಗಳಿದೆ. ಸಾಹಿತ್ಯಕ್ಕೆ ವಿಶೇಷವಾಗಿ ಇಂಪಾರ್ಟೆನ್ಸ್ ಕೊಡ್ತೀನಿ. ಕನ್ನಡ ಮಾತ್ರ ಅಲ್ಲ, ಈವನ್ ನಾನು ತೆಲುಗು ಅಥವಾ ಸಂಸ್ಕೃತ ಬೇರೆ ಹಾಡಬೇಕಾದ್ರೂ ಆದಷ್ಟು ದೊಡ್ಡವ್ರದ್ದು ನೋಡಿ ಆದಷ್ಟು ಕರೆಕ್ಟಾಗಿ, ಈಗ ಹಾಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಹೇಳಲಿಕ್ಕಾಗಲ್ಲ.
ಗೊತ್ತಾಯ್ತು.
ಕನ್ನಡಕ್ಕೆ ಬಂದರೆ ಆಲ್ಮೋಸ್ಟ್ ನಾನು ಅಪರೂಪಕ್ಕೆ ಮಿಸ್ಟೇಕ್ ಬರಲಿಕ್ಕೂ ಸಾಕು, ಅಷ್ಟು ನಾನು ಗಮನಿಸ್ತೇನೆ ಒಂದೊಂದು ಸಾಯಿ. ಉದಾಹರಣೆಗೆ ನಿಮಗೆ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಹೆಮ್ಮಯ್ಯ ಗಣನಾಥನ. ಇದನ್ನು ಎಷ್ಟೋ ಜನ ಕಮ್ಮಗೊಲ್ಲನ ಅಂತ ಹೇಳಿಬಿಡ್ತಾರೆ.
ತ- ಹೌದೌದು, ಅಪಭ್ರಂಶಗೊಳಿಸ್ತಾರೆ.
ಆ ಕಮ್ಮಗೋಲ ಅಂದರೆ ಮನ್ಮಥ, ವೈರಿ ಯಾರು? ಶಿವ. ಅವನ ಸುತನಾದ ಗಣ ಹೆಮ್ಮಯ್ಯ ಗಣನಾಥನೇ ಕಮ್ಮಗೋಲನ ವೈರಿಸುತನಾದ ಸೊಂಡಿಲ ಹೆಮ್ಮಯ್ಯ, ಹೆಮ್ಮಯ್ಯ ಅಲ್ಲ ಹೆಮ್ಮಯ್ಯ, ಹಿರಿದು ಮೈ ಹೆಮ್ಮೈ, ಹೆಮ್ಮಯ್ಯ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮ ಒಳಗಿಹ ನ್ಯಾರಮ್ಮ.
ಈಗ
ಸಾಹಿತ್ಯವನ್ನು ಒಂದೊಂದು ಅಂತ ಕೊಟ್ಟಿದ್ದಾರೆ ಅವರೆಲ್ಲ, ಅಂತ ಕೊಟ್ಟದ್ದು ನಾವು ಹಾಳು ಮಾಡ್ಲಿಕ್ಕೆ ಕೊಟ್ಟರೆ ಎಷ್ಟು ಸಾಹಿತ್ಯ ಎಲ್ಲ ಅಪಭ್ರಂಶ ಇರ್ತದೆ ಅಂದರೆ ಅದನ್ನು ಅದರ ಬಗ್ಗೆ ನಾವು ಹೇಳ್ಬೋದು. ಎಷ್ಟೋ ಸಾಹಿತ್ಯ ಹಾಳು ಮಾಡಿ ಹಾಕಿದ್ದಾರೆ ಗಣಪತಿಯವರೇ, ಏನು ಮಾಡೋದು ಹೇಳಿ. ಹಾಗೆ ನಾನು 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 ಪಂಡಿತ ಅಲ್ಲ, ವಿದ್ವಾಂಸ ಅಲ್ಲ, ಏನಲ್ಲ, ಅದು ಸೂಕ್ಷ್ಮ ನೋಡ್ಬೇಕು ನಾವು. ನೀವು ಕಮ್ಮ ಗೋಲನ ವೈರಿ ಸುತನದೇನು ಅರ್ಥ ಮಾಡ್ಕೊಂಡು ಹಾಡ್ಬೇಕು. ಇಲ್ಲಿ ಇಲ್ಲಿ ದೊಡ್ಡವ್ರ ಹತ್ರ ತಿಳ್ಕೊಳ್ಳಿ ನೀವು ಎಂತ. ಈಗ ಎಷ್ಟೋ ಜನ ದೊಡ್ಡ ದೊಡ್ಡ ಕ್ಲಾಸಿಕಲ್ ಸಿಂಗರ್ನ ಮಾಡೋದು ನೋಡಿದ್ದೀನಿ. ಪುರಂದರ ವಿಠಲತೆ ಅದು ಅನಾಥ ಬಂಧು ಅಂತ ಇರುವಾಗ ಅನಾಥ ಅಂತ ಹೇಳಿದಲ್ಲೇ ಅವ್ರು ನಿಲ್ಲಿಸೋದು, ಆ ರಾಗ ಆಲಾಪನೆ ಮಾಡೋದು ಇದೆ. ಅನಾಥ ಬಂಧು ಅಲ್ವಾ ಬಾಲಮುರಳಿ? ಯಾಕೆ ನಗರಾಜ ಧರ ಅಂತಲೇ ನಗುವಲ್ಲಿ ನಿಲ್ತಾರೆ ಅವರು. ಬಾಲಮುರಳಿ ನಗರಾಜ ಧರ ಅವ್ರು ನಿಲ್ಸೋದು ಅಲ್ಲಿ. ನಗುಮೋಮುಗನಲೇ ನೀನಾಜ ತಿಳಿಸಿ ನಗರಾಜ ಧರ, ಹೆಚ್ಚಿನ ನಿಲ್ಸೋ ಅಲ್ಲಿ ನಗರಾಜ ನಿಲ್ಲಿಸ್ತಾರೆ.
ಹಾ, ದರ ಬಿಟ್ಬಿಡ್ತಾರೆ, ನಾವು ಕೊನೆಗೆ ದರ ಹುಡುಕ್ಬೇಕಷ್ಟೇ.
ನಗರಾಜಧರ ವಿಷ್ಣು. ಇಂಥದ್ದು ಬೇಕಾದಷ್ಟಾಗಿದೆ ನಮ್ಮ ನಮ್ಮಲ್ಲಿ. ನಮ್ಮ ಸಾಹಿತ್ಯ ಭಾವಗೀತೆಗಳಲ್ಲೂ ಇರ್ಬೋದು, ಅದು ಭಕ್ತಿಗೀತೆಗಳು ಇರ್ಬೋದು, ಜನಪದದಲ್ಲೂ ಇರ್ಬೋದು, ಎಷ್ಟೋ ಆಗಿದೆ ಅದು, ತುಂಬ ತುಂಬ ಆಗಿದೆ. ಕೆಲವರು ದೊಡ್ಡ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ಹಚ್ಚೇವು ಕನ್ನಡದ ದೀಪ, ಅದರಲ್ಲಿ ಒಂದು ಸಾಲು ಬರ್ತದೆ ಅಲ್ಲಿ, ಇದು ಸಾಲು ದೀಪಗಳ ಸಾಲು ಅಂತ ಬರ್ತದೆ.
ಹ್ಮ್
ಸಾಲು ಲಲ್ಲ ಲಲ್ಲ ಮುಗಿವನಕ ಸಾಲು ದೀಪಗಳ ಬೆಳಕ ಅಂತ ಆಗ್ತದೆ ನಮಗೆ. ಮುಗಿವನಕ ಸಾಲು ದೀಪಗಳ ಸಾಲು ದೀಪ, ಅದು ಅಲ್ಲಲ್ಲ ನಮಗೆ ಇಂಥ ದೀಪಗಳ ಸಾಲು ದೀಪಗಳು, ಸಾಲು ದೀಪಗಳನ್ನು ಸಾಲು ದೀಪಗಳು ಸಾಲು ಸ್ಟಾಪ್ ಮಾಡಿ ದೀಪಗಳು ಮಾಡಿದರೆ ಸಾಲು ದೀಪಗಳ ಅದು ಇಂಥದ್ದೆಲ್ಲ ತುಂಬ ಆಗಿದೆ.
ಮುಗಿಯುವ ಸಾಲಲ್ಲ ಅದು, ದೀಪಗಳ ಸಾಲು.
ಏನು ಮಾಡಲಿಕ್ಕೆ ಆಗೋದಿಲ್ಲ. ಕೆಲವು ದೊಡ್ಡವರು ಭಾಷೆ ಬಗ್ಗೆ ಒಂದು ತುಂಬ ಗಮನ ಇಡಬೇಕು ಒಂದು.
ಬಾ ಬಾ ಭಾಷೆ ಬಗ್ಗೆ ಬಹಳ ಗಮನಿಸ್ತೀರಿ.
ಮತ್ತು ನನಗೆ ನಾನು ನನಗೆ ನಾನು ಫ್ಯೂಷನ್ನ ಒಂದು ಭ್ರಮೆಯಲ್ಲಿ ಕನ್ಫ್ಯೂಷನಿಗೆ ಹೋಗೋದಿಲ್ಲ. ಈಗ ಎಷ್ಟೋ ಕ್ಷೇತ್ರದಲ್ಲಿ ಫ್ಯೂಷನ್ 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 ಮಾಡೋದು, ಈಗ ಫ್ಯೂಷನ್ ಮಾಡೋದೇ ಒಂದು ದೊಡ್ಡೊಂದು ವಿಷಯ.
ಹೌದು
ನೀವು ಏನೇ ಮಾಡಿ, ನೀವು ವಾತಾಪಿ ಹಾಡಿದರೂ ಅದಕ್ಕೆ ಡ್ರಮ್ಸ್ ಗಿಮ್ಸನ್ನು ಯೂಸ್ ಮಾಡಬೇಕು ಅದಕ್ಕೆ.
ಹೌದು ಹೌದು. ನಮ್ಮ ನಮ್ಮ ಒಳ್ಳೆಯ ಅದು ಆ, ಭಾವಗೀತೆ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ಅಥವಾ ಕ್ಲಾಸಿಕಲ್ ಇರ್ಬೋದು, ಸಿನಿಮಾ ಗೀತೆ ಇರ್ಬೋದು.
ನನಗಿಷ್ಟ ಇಲ್ಲ ಅದು. ಹ್ಞೂ ಹ್ಞೂ ಹಾಂ ಹ್ಞೂ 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 ಹೌದು
ಅದಕ್ಕೀಗ ಫ್ಯೂಷನ್ ಅನ್ನುವ ಹೆಸರಿನಲ್ಲಿ ಅದನ್ನ ಅಬ್ಬರಗೊಳಿಸುವ, ಆಮೇಲೆ ಆ ಮೂಲ ನಾದದಿಂದ ನಮ್ಮನ್ನ ಸಂಪೂರ್ಣವಾಗಿ ವಿಸ್ಮೃತಿಗೊಳಿಸುವ ಕೆಲಸ ನಡೀತಾ ಇದೆ.
ಹ್ಞೂ ಬ್ಯೂಟಿಫುಲ್. ಹ್ಞೂ ಅದು ಮಾತ್ರ ನನಗೆ, ನಾನು I am always ಬದಲಾವಣೆಗೆ ನಾನು ಯಾವತ್ತೂ ನಾನು ನಾನು ಮುಕ್ತ ಮನಸ್ಸಿನವನೇ. ಬದಲಾವಣೆ ಒಳ್ಳೆಯದಕ್ಕೆ ಆಗಬೇಕು ಅಂತ ಹೇಳೋದು ನಾನು.
ಹೌದು ಹೌದು ಹೌದು,
Change should be for the better. ಈಗ ಉದಾಹರಣೆಗೆ ಅದನ್ನು ಹೇಗೆ ಲೆಕ್ಕ ಹಾಕ್ಬೋದು ಅಂದರೆ, ನಮ್ಮ ಟ್ರೆಡಿಷನ್ ಇದೆ, ನಮಗೊಂದು ಅದ್ಭುತವಾದ ಪರಂಪರೆ ಇದೆ, ದೊಡ್ಡವರು ಮಾಡಿಕೊಟ್ಟು, ಅದು ಕ್ಲಾಸಿಕಲ್ ಇರ್ಬೋದು, ಲೈಟ್ ಯಾವುದೇ ಇರ್ಬೋದು. ನೀವು ಅದನ್ನು ಎಲಿಯಟ್ ಹೇಳಿದಾಗ ಟ್ರೆಡಿಷನ್ ಪ್ಲಸ್ ಇಂಡಿವಿಜುವಲ್ ಟ್ಯಾಲೆಂಟ್ ಅದೆರಡು ಯೂಸ್ ಮಾಡಿ ಸೃಜನಶೀಲತೆಯಿಂದ ಮುಂದೆ ಹೋಗಿ ಬದಲಾಯಿಸಿ, ಒಳ್ಳೆ ರೀತಿಯಲ್ಲಿ ಬದಲಾಯಿಸಿ. ಮೂಲ ಮೂಲಕ್ಕೆ ಧಕ್ಕೆ ಬಂದರೆ ನೀವು ಈಗ ನೀವು ವಾತಾಪಿ ಗಣಪತಿ ಭಜೆ ದಿಂತ ದಿಂತ ದಿನ ದಿಂತ ಮೃದಂಗ ತಬಲ ಜೊತೆ ಕೇಳುವಾಗ ಡಿಶ್ ಡಿಶ್ ಅಂತ ಅದಕ್ಕೆ ಹಾಕಿದರೆ ನೀವು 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 ದೀಕ್ಷಿತರು ಹೋಗ್ತಾರ, ನಾವು ಬಿಡಿ ದೀಕ್ಷಿತರು, ಮುತ್ತುಸ್ವಾಮಿ ದೀಕ್ಷಿತರು ಹೋಗ್ತಾರ.
ಕರೆಕ್ಟ್. ಹ್ಮ್ ಹೌದು. ಎದೆ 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 ಎದೆಗೆ ಗುದ್ದುದದು.
ಸಾಮಜವರ ಗಮನ ಸಾಧು ಕೃತ್ಸಾರ ಸಾಬ್ಜಪಾಲ ಕಾಲಾತೀತ ವಿಖ್ಯಾತ ಸಾಮಜವರ ಗಮನ ದಿಂತ ದಿಂತ ದಿನ ದಿಂತ ಹಿಂಗೆ ಬರಬೇಕಲ್ಲ ಅದು ಮೃದಂಗ ತಬಲ ಜೊತೆಗೆ. ಅದನ್ನು ಡಿಶ್ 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 ಅಂತ ಕೊಟ್ಟರೆ ಇಲ್ಲಿ ರಿದಮೇ ಜಾಸ್ತಿ, ಆ ಸಾಹಿತ್ಯದ ಒಂದು ಅದರ ಹೊಳಪು ಹೋಯಿತು. ಜೊತೆಗೆ ಅದು ತ್ಯಾಗರಾಜರಿಗೆ ಮಾಡಿದ ಅವಮಾನ ಅಂತ ನನಗೆ ಕಾಣ್ತದೆ.
ಮತ್ತೆ ನೂರಕ್ಕೆ ನೂರು ನೂರಕ್ಕೆ ನೂರು.
ಇಂಥದ್ದು ಏನದು ಇಂಥದ್ರಲ್ಲಿ ಇಂಥದ್ದನ್ನು ನಾವು ಇದು ಮಾಡಿದ್ವಿ. ಆಮೇಲೆ ಇನ್ನೊಂದು ನೋಡಿ, ನಿಮ್ಮ ನಿಮ್ಮ ಇದರಲ್ಲಿ ಈಗ ಕಾಪಿ ಮಾಡೋದು, ಯಾವುದನ್ನು ಬೇಕಾದ್ರೂ ಕಾಪಿ ಮಾಡ್ಬೋದು. ಹಳೆ ಹಾಡುಗಳನ್ನೆಲ್ಲ ನಿಮಗೆ ಬೇರೆ ರಿದಮ್ ಎಲ್ಲ ಚೇಂಜ್ ಮಾಡಿ ಅದು ಅದು ಹಾಡು ಮಾಡೋದು.
ಹೌದೌದು ಹೌದು ಹೌದು. ರಾಜ್ಕುಮಾರ್ ಅವರ ಚಿತ್ರಗೀತೆಗಳನ್ನ
ಹಾಂ, ಎಷ್ಟೋ ಹಾಡುಗಳು, ನಾನು ಸುಮ್ಮನೆ ಕಾಂಟ್ರವರ್ಸಿ ಬೇಡ ಅಷ್ಟೇ, ಇಲ್ಲದ್ರೆ ಎಷ್ಟೋ ಹಾಡುಗಳ ವಿಷಯ ಅದು ನನಗೆ ಅದು ಸುಮ್ಮನೆ ಸುಮ್ಮನೆ ಬೇಕಂತಲೇ ಚೇಂಜ್ ಮಾಡೋದು, ಬೇಕಂತಲೇ ಏನೋ ಚೇಂಜ್ ಮಾಡಬೇಕು. ನಾವು ಹೇಳಿದ್ರೆ ಚೇಂಜ್ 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 ಕಲ್ಚರ್
ಇವನ್ ನಾದಮಯ ಮಾಡಿಬಿಟ್ಟಿದ್ದಾರೆ.
ನೋಡಿ, ನಾದಮಯವನ್ನು ಮಾಡಿದ್ದಾರೆ ಅಂದ್ರೆ ಇನ್ನೇನು ಬೇಕು ಹೇಳಿ? ಆ ಒರಿಜಿನಾಲಿಟಿಗೆ ತಪ್ಪಲು ಎಲ್ಲಿ ಎಲ್ಲಿಗೆ ಹೋಗಬೇಕು ಸರ್ ಇದಕ್ಕೆಲ್ಲ?
ಬಾಲಮುರಳಿ ಕೃಷ್ಣ ಅಂತವರೇ ಅದನ್ನ ಹಾಡಿ ಹೊಗಳಿ ಆ ರಾಗವನ್ನ ನಾವು ಪಬ್ಲಿಕ್ ಅಲ್ಲಿ ಬಳಸುವಾಗ ಬಹಳ ಎಚ್ಚರದಿಂದ ಬಳಸ್ತೇವೆ, ರಾಜ್ಕುಮಾರ್ ಅಷ್ಟು ಲೀಲಾಜಾಲವಾಗಿ ಹಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಸಂದರ್ಶನದಲ್ಲಿ ಹೇಳಿದ್ದಾರೆ.
ಭಗವಂತ ಅಲ್ಲ, ಅದು ಅಂಥ ಹಾಡುಗಳದು ದೈವಿಕ ಅದು.
ಹಾ, ಮತ್ತೆ
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ತೇನೆ, ಕುಲದಲ್ಲಿ ಕೇಳಿ ಯಾವುದು ನಾವೆಲ್ಲ ಕೆ ನೋಡಿ ಕುಣಿಲಿಕ್ಕೆ ಎಷ್ಟು ಖುಷಿ ಅದು. ಅದು ಏನು ಯೂಸ್ ಮಾಡಿದ್ದಾರೆ, ಬರೀ ತಮಟೆಯಲ್ಲಿ ಕುಣಿತಿಲ್ಲ ನಾವು ಕುಣಿದಿಲ್ಲ, ಅದಕ್ಕೂ ಅನ್ನೆಸರಿ ಮಿಕ್ಸ್ ಮಾಡಿ ಅದನ್ನು ಮತ್ತೆ ಈ ಲೈ ಇದು ಚೇಂಜ್ ಮಾಡ್ತಾರೆ, ಪ್ಯಾಟರ್ನ್ ಚೇಂಜ್ ಮಾಡಿದ್ದಾರೆ ಅದನ್ನು.
ಹೌದೌದೌದು. ಅಯ್ಯೋಯ್ಯೋ,
ಈಗ ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದಾ ತಿಂತಿಂತ ತಾ ತಿಂದ, ಇದು ಟೂ ಫೋರಲ್ಲಿ ಇದೆ, ಚತುರ್ಷದಲ್ಲಿ. ಕುಲದಲ್ಲಿ ಕೀಳ್ಯಾವುದೋ ತಕಿಟ ತಕಿಟ ರಿದಮೇ ಚೇಂಜ್ ಮಾಡಿಬಿಟ್ರು, ನಿಮಗೆ ಜಾತಿಯನ್ನೇ ಚೇಂಜ್ ಮಾಡಿಬಿಟ್ರು. ಇದು ಅನ್ಯಾಯ ಅಲ್ವಾ ಅಂತ ಹೇಳೋದು ನಾನು.
ಹೌದೌದು.
ಆ ಘಂಟಸಾಲ ಹಾಡಿದವರಿಗೆ ಆ ಮ್ಯೂಸಿಕ್ ಇದೆಲ್ಲ ಅನ್ಯಾಯ ಅಲ್ವಾ?
ಈ ಜಾತಿ, ಇದು ಜಾತಿ
ಇದನ್ನೆಲ್ಲ ನಾವು ಆಕ್ಸೆಪ್ಟ್ ಮಾಡೋದು ಹೇಗೆ?
ಜಾತಿ ಜಾತಿಗಳ ಜಾತಿ ಗಣತಿ ಪ್ರಭಾವ
ಈವನ್ ರವಿವರ್ಮನ ಅಗತ್ಯ ಇತ್ತ, ಪುನಃ ಅಗತ್ಯ ಇತ್ತ?
ನೋಡಿ. ಅದನ್ನ ಅದನ್ನ ಹೇಳಿಕೊಳ್ಳ ಹೊರಟೆ ನಾನು.
ನಾನು ಹೇಳಿದೆ ನಾನು ಹೇಳಿದೆ ಅಗತ್ಯ ಇತ್ತ ಅಂತ ಕೇಳಿ ನಮ್ಮ
ಆ ರವಿವರ್ಮನ ಹಾಡನ್ನ
ಅದು ಪಿ ಬಿ ಹಾಡಿದಲ್ಲಿಗೆ ಮುಗೀತದು ಅಲ್ಲಿಗೆ.
ಆಮೇಲೆ ಅದೊಂದು ಎರ, ಅದು ಅದೊಂದು ಯುಗ.
ಜಯ ಜಯಗೋಪಾಲ ಸಾಹಿತ್ಯ, ಜಿ ಕೆ ವೆಂಕಟೇಶ್ ಮ್ಯೂಸಿಕ್ಕು, ಇದ ಇದನ್ನು ನೀವು ಈಗ ಈಗಿನ ಜನರು ಹಾಂ
ಮತ್ತೆ ರಾಜ್ಕುಮಾರ್ ಒಂದು ಮಾತು ಹೇಳಿದ್ರು, ರವಿವರ್ಮನ ಹಾಡಿನ ಬಗ್ಗೆ ನಾನು ಮಾ ಕೇಳಿದೆ,
ಹಾಂ ಹಾಂ
ಅದನ್ನು ಬೇರೆಯವರು ಯಾರು ಹಾಡಬಾರದು, ಹಾಡದೇ ಇದ್ರೆ ಒಳ್ಳೇದು ಅಂತ ಹೇಳಿ.
ಅಣ್ಣ ಅವರು ಹೇಳಿದ ಮೇಲೆ ಇನ್ನೆಂತ ಬೇಕು? ಅಣ್ಣ ಅವರ ವಿಷಯ ಬರುವಾಗ ಒಂದು ಒಂದು ಇನ್ಸಿಡೆಂಟ್ ಹೇಳ್ತೇನೆ ಗಣಪತಿಯವರೇ. ಕನ್ನಡಕ್ಕೊಬ್ಬರೇ ಸರ್, ನನಗೆ ನಮಗೆ ನಮಗೆ ಎಲ್ರಿಗೂ ನಟರಾಗಿ ನಟ ಸಾರ್ವಭೌಮ ಅದರ ಬಗ್ಗೆ, ಇವನು ಗಾಯಕರಾಗಿ ಕೂಡ ಒಂದು ದೊಡ್ಡ ಒಂದು ಪರ್ವತ ಅದು. ಯಾಕೆಂದರೆ ಆ ಎಕ್ಸ್ಪ್ರೆಷನ್ ಇದೆಯಲ್ಲ ನಿಮಗೆ, ಆ ಅಣ್ಣವರು ಕೊಡು ಕೊಡುವಂಥ ಒಂದು ಎಕ್ಸ್ಪ್ರೆಷನ್, ಆ ಸಣ್ಣ ಸಣ್ಣ ಸಂಗತಿಗಳು ಎಷ್ಟು ಚಂದ ಅಂದರೆ ಅದು ಪ್ರತಿಯೊಂದು ಹಾಡಲ್ಲಿ ನೀವು ಗಮನಿಸ್ಬೋದು ಅದನ್ನು.
ಆಮೇಲೆ ಅವರ ಸ್ವರ ಅದು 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 ಜಲಪಾತ.
ಅದು
ಅದು
ಆ ಜಲಪಾತ ಜನಪಾತ ಅದು ಅಯ್ಯೋದಲ್ಲಿ ನನಗೆ ಇವತ್ತು ಮದುವೆ ಮೇಲೆ ಹಾಡುವಾಗ ನೋಡಿ, ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಮಾತು ಚೆನ್ನ, ಮಲ್ಲಿಗೆ ಹೂವೇ ನಿನ್ನ ಅಮೃತ ನಗುವು ಇನ್ನೂ ಚೆನ್ನ.
ಚೆಲುವೆಯ ನೋಟ ಚೆನ್ನ, ಅದಲ್ಲ ಆ ಫೀಲ್ ನೋಡಿ ಒಳಗಿಂದ, ಒಲವಿನ ಮಾತು ಚೆನ್ನ. ಇನ್ನೊಂದು ಇನ್ಸಿಡೆಂಟ್ ನನಗೆ ಒಂದು ಮದುವೆ ಮನೇಲಿ ಹಾಡ್ತಾ ಇದ್ದೆ ನಾನು. ನಾ ಹಾಡ್ತಾ ಇದ್ದ ಹಾಡು ಅದು ಯಾವ ಕಾಕತಾಳಿಯೋ ನನಗೆ ಗೊತ್ತಿಲ್ಲ, ನನಗೆ ದೇವರೊಂದು ಅನುಗ್ರಹ ಕೊಟ್ಟದ ಗೊತ್ತಿಲ್ಲ. ಬೆಂಗಳೂರಿಗೆ ಬಂದ ಆರಂಭದಲ್ಲಿ ಒಂದು ಮೂವತ್ತು ವರ್ಷ ಹಿಂದಿನ ಮಾತಿದ್ದು. ನಾ ಹಾಡ್ತಾ ಇದ್ದೇನೆ, ಆರಾಧಿಸುವೆ ಮದನಾರಿ ಆದರಿಸು ನೀ ದಯೆ ತೋರಿ. ನನಗೆ one of my favourite song ಅದು, ಫೇವ್ರೆಟ್ ಸಾಂಗ್ಸ್ ಇದು. ಇದು ಎಲ್ಲೆಲ್ಲೂ ಸಂಗೀತ ಸುಮಾರು ಇದೆ ಇದನ್ನದು. ನಾ ಹಾಡ್ತಾ ಇದ್ದೇನೆ, ನಾನು ಈಗ ಅನುಭವಿಸ್ಕೊಂಡು ಹಾಡ್ತಾ ಇದ್ದೇನೆ ಹಾಡ್ತಾ ಇದ್ದೇನೆ ಹಾಡ್ತಾ ಇದ್ದೇನೆ. ಕಣ್ಣು ತೇ ಸ್ವಲ್ಪ ಹೀಗೆ ನೋಡ್ತೇನೆ, ಒಂದು ದಿವ್ಯವಾದ ಪ್ರಭೆ ಕಂಡಾಗಾಯ್ತು ನನಗೆ. ನೋಡುವಾಗ ರಾಜ್ಕುಮಾರ್ ಫುಲ್ಲು ಫ್ಯಾಮಿಲಿ ಬಂದುಬಿಟ್ಟ, ಅಣ್ಣ ಪಾರ್ವತಮ್ಮ ಎಲ್ಲ ಅವ್ರು ಬಂದದ್ದು ವಧುವರಿಗೆ ವಿಶ್ ಮಾಡಲಿಕ್ಕೆ ಮದುವೆ ಮನೇಲಿ ಕಾರ್ಯಕ್ರಮ.
ಹಾ,
ಅಲ್ಲಿಂದಲೇ ಅವರು ನನ್ನನ್ನು ನೋಡಿ ಒಂದು ಆ ಒಂದು ಪ್ರೀತಿಯನ್ನು ನಗುವುದು ಇನ್ನೂ ಮರೀಲಿಕ್ಕೆ ಸಾಧ್ಯವಿಲ್ಲ. ನನಗೆ ದೇವರನ್ನು ನೋಡಿದಾಗ ಆಯ್ತು ನನಗೆ. ಅಲ್ಲಿಂದಲೇ ಹೀಗೆ ಬಾರ್ ತಲೆ ತೂಗ್ತಾ ಇದ್ದಾರೆ. ನಾನು ಅಷ್ಟಲ್ಲಿದ್ದೀನಿ ಪ್ರೋಗ್ರಾಮಲ್ಲಿ. ಅಲ್ಲಿ ಅವರು ವಿಶ್ ಮಾಡಿ ನನ್ನ ಪ್ರೋಗ್ರಾಮ್ ಸ್ಟೇಜ್ ಹತ್ರ ಬರ್ ನನ್ನ ಸಂಗೀತ ವೇದಿಕೆ ಹತ್ರ ಬರಬೇಕಾ ಬಂದು ಇನ್ನೂ ನೆನಪಿದೆ ನನಗೆ, ನನ್ನ ಕಿವಿಯಲ್ಲಿ ಇನ್ನೂ ಮರಲಿಕ್ಕೆ, ತುಂಬ ಚೆನ್ನಾಗಿ ಹಾಡಿದಿರಿ. ಛ, ನನ್ನ ಮಗ ಚಿಕ್ಕ ಹುಡುಗ ಅವನೊಟ್ಟಿಗೆ ಫೋಟೋ ತೆಗೆಸಿಕೊಂಡು ಇದು ಮಾಡಿ ಎಂಥದ್ರೆ ಅದು ಸರಳತೆಗೆ ಇನ್ನೊಂದು ಉದಾಹರಣೆನೇ ರಾಜ್ ಅದು.
ಒಂದು ಯುಗಕ್ಕೊಬ್ಬರು ಅದು.
ಹಾಂ, ಯುಗಕ್ಕೊಬ್ಬರು ಅಂಥ ಒಬ್ಬರು. ನೀವು ಅವ್ರ ಜೊತೆ ಅಷ್ಟು ವರ್ಷ ಕಳೆದವರು, ನಿಮ್ಮ ಬಗ್ಗೆ ಹೇಳಬೇಕು. ನನಗೆ ಹೇಳಿದೆ ಹೀಗೊಬ್ಬ ಮನುಷ್ಯ ಇರ್ಬೋದು ಅಂತ ಆಯ್ತು ನನಗಾಗ.
ನನಗೆ ಪ್ರತಿ ಕ್ಷಣ ಈಗಲೂ ಅದು ಅನ್ನಿಸ್ತದೆ, ಈಗಲೂ.
ಆಮೇಲೆ ಅದು ನಾನೀಗ ಈಗ ಆಮೇಲೆ ಸ್ವಲ್ಪ ಬ್ಯುಸಿ ಆದ ನಾನು ಬೆಂಗಳೂರಿಗೆ ಬಂದ ಆರಂಭದಲ್ಲಿ ನನಗೆ ಎಷ್ಟು ಬೂಸ್ಟ್ ಆಗಿರ್ಬೋದು ನೋಡಿ ನನ್ನ ಜೀವಿತಕ್ಕೆ.
ಹಾ, ಮತ್ತೆ ಮತ್ತೆ ಮತ್ತೆ
ಆ ಅಂಥ ಒಬ್ಬ ರಾಜಕುಮಾರೇ ನನಗೆ ಸರ್ಟಿಫಿಕೇಟ್ ಕೊಟ್ಟರಲ್ಲ ಅಂತ ಅದೊಂದು ಖುಷಿ.
ಹಾ.